ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ಕಾಸಪ್ಪ ಶಿವಲಿಂಗಪ್ಪ ಮಾದರ್ ಇವರು ತಮ್ಮ ಮನೆಯ ಮುಂದೆ ನಿಲ್ಲಿಸಿದ್ದ ಅಂದಾಜು 20,000 ರೂಪಾಯಿ ಮೌಲ್ಯದ ಸಿಟಿ 100 ಕಂಪನಿಯ ಮೋಟಾರ್ ಸೈಕಲ್ ಕಳ್ಳತನವಾದ ಹಿನ್ನೆಲೆಯಲ್ಲಿ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಈ ಹಿನ್ನೆಲೆಯಲ್ಲಿ ಕಳುವಾದ ವಾಹನಗಳ ತಪಾಸಣೆಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹಾಂತೇಶ್ ಜಿದ್ದಿ ಅವರ ಮಾರ್ಗದರ್ಶನದಲ್ಲಿ ಜಮಖಂಡಿಯ ಡಿವೈಎಸ್ಪಿ ಶಾಂತವೀರ್, ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ತನಿಖಾಧಿಕಾರಿಗಳಾದ ಜಮಖಂಡಿಯ ಗ್ರಾಮೀಣ ಠಾಣೆಯ ಪಿಎಸ್ಐ ಗಂಗಾಧರ್ ಪೂಜಾರಿ, ಸಿಬ್ಬಂದಿಗಳಾದ ಬಿಪಿ ಕುಸ್ನಾಳೆ ಮತ್ತು ಬಿಎಂ ಜಂಬಗಿ, ಬಿಎಸ್ ಜಾಧವ್, ಎಸ್ಎಸ್ ಮೇಟಿ, ಬಿಎಸ್ ಮಾಳಿ, ಎಂಎಸ್ ಕಣಶೆಟ್ಟಿ ಮತ್ತು ಎಸ್ಬಿ ಬಿರಾದರ್, ಎಸ್ಪಿ ಸನಗೌಡರ್, ಎಎಸ್ ಮಾಳಿ, ಪಿಎಸ್ ವಾಲಿಕಾರ್ ಅವರ ನೇತೃತ್ವದ ತಂಡ ಜಮಖಂಡಿಯಿಂದ ಮುಧೋಳ ಕಡೆಗೆ ಸಂಶಯಾಸ್ಪದವಾಗಿ ಮೂರು ಮೋಟಾರ್ ಸೈಕಲ್ಗಳ ಮೇಲೆ ಹೋಗುತ್ತಿದ್ದಾಗ ಹುಲ್ಯಾಳ್ ಕ್ರಾಸ್ನಲ್ಲಿ ಮೂವರನ್ನು ಹಿಡಿದು ವಿಚಾರಣೆ ಮಾಡಿದಾಗ ಮಹಾರಾಷ್ಟ್ರ ರಾಜ್ಯದ ಕೇಸ್ ಗ್ರಾಮದ ಹಾಲಿ ವಸ್ತಿ ಅವರಾದಿ ಮೂಡಲಗಿ ತಾಲೂಕಿನ ದತ್ತಾ ನಾಮದೇವ್ ಚೌಹಾಣ್ ವಯಸ್ಸು 24, ಜಮಖಂಡಿ ನಗರದ ಅರುಣ್ ವಸಂತ್ ಪವಾರ್ ವಯಸ್ಸು 24, ಹೊನ್ನೂರು ಗ್ರಾಮದ ಕಿರಣ್ ದಿಲೀಪ್ ಸಾಳುಂಕೆ ವಯಸ್ಸು 27 ಇವರನ್ನು ವಶಕ್ಕೆ ಪಡೆದು ಠಾಣೆಗೆ ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ ತಾವು ಮೂವರು ಕೂಡಿಕೊಂಡು ಅಲ್ಲಲ್ಲಿ ಹಳೆ ಮೋಟಾರ್ ಸೈಕಲ್ಗಳನ್ನು ವಿನಿಮಯ ಏಜೆನ್ಸಿಗಳನ್ನು ತೆಗೆದಿದ್ದೇವೆ ಅಂತ ಹೇಳಿ ಪರಿಚಯದವರಿಗೆ ಸುಳ್ಳು ಹೇಳಿ ಅರ್ಧ ಬೆಲೆಗೆ ಮಾರಾಟ ಮಾಡಿ ಉಳಿದ ಅರ್ಧ ಬೆಲೆಯನ್ನು ಕಾಗದ ಪತ್ರ ತಯಾರಿಸಿ ಕೊಟ್ಟ ನಂತರ ಕೊಡುವ ಕರಾರಿನ ಮೇಲೆ ಮಾರಾಟ ಮಾಡಿ ಬಂದ ಹಣವನ್ನು ಸಮನಾಗಿ ಹಂಚಿಕೊಳ್ಳಬೇಕು ಅಂತ ಯೋಜನೆ ಮಾಡಿ ಬನಹಟ್ಟಿ, ಮಹಾಲಿಂಗಪುರ್, ಯಾದವಾಡ್ ಹಾಗೂ ಜಮಖಂಡಿ ಮುಂತಾದ ಕಡೆಗಳಲ್ಲಿ ಇದುವರೆಗೂ 4.5 ಲಕ್ಷ ರೂಪಾಯಿ ಮೌಲ್ಯದ ಒಟ್ಟು 09 ಮೋಟಾರ್ ಸೈಕಲ್ಗಳನ್ನು ಕಳ್ಳತನ ಮಾಡಿ ಅವುಗಳನ್ನು ಬೇರೆಯವರಿಗೆ ಮಾರಾಟ ಮಾಡಿ ಹಣ ಹಂಚಿಕೊಳ್ಳುವ ಸಲುವಾಗಿ ಬೇರೆ ಕಡೆಗೆ ಬಚ್ಚಿಟ್ಟಿರುತ್ತೇವೆ ಅಂತ ತಮ್ಮೊಂದಿಗೆ ಬಂದಲ್ಲಿ ಅವುಗಳನ್ನು ತೋರಿಸುವುದಾಗಿ ಹೇಳಿದ್ದರಿಂದ ತನಿಖಾಧಿಕಾರಿಗಳಾದ ಗಂಗಾಧರ್ ಪೂಜಾರಿ ಅವರ ತಂಡ ಒಟ್ಟು 09 ಮೋಟಾರ್ ಸೈಕಲ್ಗಳನ್ನು ಆರೋಪಿತರಿಂದ ವಶಪಡಿಸಿಕೊಂಡು ಮೂವರು ಆರೋಪಿತರಿಗೆ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ ಎಂದು ಡಿವೈಎಸ್ಪಿ ಶಾಂತವೀರ್ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಜಮಖಂಡಿ ಗ್ರಾಮೀಣ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ಜನರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಬಾಗಲಕೋಟೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರಾಮನಾಥ್ ಸರ್, ಹಾಗೆ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ, ಕಾನೂನು ಸುವ್ಯವಸ್ಥೆಯ ಅಡಿಷನಲ್ SP ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ದೇಸಾಯಿ ಸರ್ ಹಾಗೂ ಕ್ರೈಮ್ ಅಡಿಷನಲ್ SP sir ಆಗಿರ್ತಕ್ಕಂಥ ಮಾತೇಶ್ ಜಿಬಿ ಸರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಮಖಂಡಿಯ CPI ಆಗಿರ್ತಕ್ಕಂಥ ಮಲ್ಲಪ್ಪ ಅವರ ನೇತೃತ್ವದಲ್ಲಿರ್ತಕ್ಕಂಥ ತಂಡ, ನಮ್ಮ ಜಮಖಂಡಿ ರೂರಲ್ PSI Gangadhar Poojary ಅವರನ್ನು ಒಳಗೊಂಡಿರ್ತಕ್ಕಂಥ ಕ್ರೈಮ್ ತಂಡ ತುಂಬಾ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಈ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಜಮಖಂಡಿ ಸಬ್ ಡಿವಿಷನ್ ಅಲ್ಲಿ ಕಳವಾಗ್ತಕ್ಕಂಥ ಬೈಕ್ಗಳನ್ನ ಪತ್ತೆ ಮಾಡುವಂತ ಕಾರ್ಯದಲ್ಲಿ ಸೀರಿಯಸ್ ಆಗಿ ತಗೊಂಡು ಆ ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಆ ಆರೋಪಿಗಳು ಮೂರು ಜನ, ಒಬ್ಬ ದತ್ತ ನಾಮದೇವ್ ಚವ್ಹಾಣ್ ಅಂತ ಹೇಳಿ, ಇವ್ರದ್ದು ಮೂಲತಃ ಮಹಾರಾಷ್ಟ್ರ, ಈಗ ಪ್ರೆಸೆಂಟ್ ಆಗಿ ಔರಾದಿ ಅಂತೇಳಿ ಮೂಡ್ಲಿಗೆ ಹತ್ರ ವಾಸ ಮಾಡ್ತಿದ್ದಾರೆ. ಅವ್ರ ಜೊತೆ ಅರುಣ್ ವಸಂತ್ ಪವಾರ್ ಅಂತ ಹೇಳಿ ಜಮಖಂಡಿ ಅವರು, ಕಿರಣ್ ದಿಲೀಪ್ ಸಾಳುಂಕಿ ಅಂತ ಹೇಳಿ ಹೊನ್ನೂರು, ಈ ಮೂರು ಜನ ಆರೋಪಿಗಳನ್ನ ನಾವು ಬಂಧಿಸಿ ಅವರನ್ನು ವಿಚಾರಣೆ ಮಾಡಿದಾಗ ಅವರು ಬೇರೆ ಬೇರೆ ಕಡೆ ಕಳ್ಳತನ ಮಾಡಿರ್ತಕ್ಕಂಥದ್ದನ್ನು ಒಪ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಒಂಬತ್ತು ಬೈಕ್ಗಳನ್ನ ನಾವು ಜಪ್ತಿ ಮಾಡಿ ವಶಕ್ಕೆ ಪಡ್ಕೊಂಡಿದ್ವಿ. ಈ ಒಂಬತ್ತು ಬೈಕ್ಗಳು ವಿಶೇಷವಾಗಿ ನಮ್ಮ ಬನಹಟ್ಟಿ ಮತ್ತೆ ಮಾಲಿಪುರ, ಜಮಖಂಡಿ ಸಂಬಂಧಪಟ್ಟಂತವೇ ಜಾಸ್ತಿ ಇದಾವೆ. ಒಂದ್ ಮಾತ್ರ ಯಾರು ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ. ಹೀಗಾಗಿ ಈ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಸಿಪಿಐ ಜಮಖಂಡಿ ವೃತ್ತ, ಹಾಗೆ ಪಿಎಸ್ಐ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಅವರ ಗೈಡ್ ತಂಡಕ್ಕೆ ಈಗಾಗಲೇ ನಮ್ಮ ಪೊಲೀಸ್ ಅಧೀಕ್ಷಕರು ಮತ್ತೆ ಇಬ್ಬರು ಅಡಿಷನಲ್ ಎಸ್ಪಿ ಸರ್ ಅವರು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಭಾಗದಲ್ಲಿ ಇನ್ನು ಯಾವ್ಯಾವ ಈ ತರ ಕಳ್ಳತನ ಪ್ರಕರಣ ಆಗ್ತವೋ ಅದನ್ನ ನಾವು ಸೀರಿಯಸ್ ತಗೊಂಡು ಮುಂದಿನ ದಿನಗಳಲ್ಲಿ ಪತ್ತೆ ಮಾಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತೀವಿ.